ನಮ್ಮನ್ನ ಆಳ್ತಿರೋರು ಏನ್ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ ಅವರ ಹೆಂಡತಿಯ ಹೆಸರಿನಲ್ಲಿ ಸೈಟ್ಗಳನ್ನು ಮಾಡ್ತಾ ಇದ್ದಾರೆ. ಯಾವ ಕಾಲದಲ್ಲಿ ಮಹಿಳೆಯರನ್ನ ಅಕ್ಕ ಮಹಾದೇವಿ ಅಂಥವ್ರನ್ನ ಕರ್ನಾಟಕ ನೋಡಿತ್ತೋ ಅಂತಹ ಕರ್ನಾಟಕ ಇವತ್ತು ಎಷ್ಟು ಅನ್ಸೇಫ್ ಆಗಿದೆ. ಒಬ್ಬ ದಲಿತ ಮಹಿಳೆಯನ್ನ ಯಾವುದೋ ಕ್ಷುಲ್ಲಕ ಅಂದ್ರೆ ಬಹಳ ಕ್ಷುಲ್ಲಕ ಕಾರಣಕ್ಕೋಸ್ಕರ ಆಕೆಯನ್ನ ಕರೆಂಟಿನ ಕಂಬಕ್ಕೆ ಕಟ್ಟಿ ಥಳಿಸುವಂತಹ ಪ್ರಕರಣ, ಅಪರಾಧ ಪ್ರಕರಣಗಳಲ್ಲಿ ಆರೋಪಿಗಳಿದ್ದಾರೆ. ಆ ಆರೋಪಿಗಳು ಬೇಲ್ ಮೇಲೆ ಆರಾಮಾಗಿ ಹೊರಗಡೆ ಇದ್ದಾರೆ, ಅವ್ರಿಗೇನೂ ಆಗಿಲ್ಲ, ಆರಾಮಾಗಿದ್ದಾರೆ. ಇತ್ತೀಚೆಗೆ ಕೋಲ್ಕತ್ತಾದಲ್ಲಿ ನಡೆದಂತಹ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂತಹ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ಬಗ್ಗೆ ದೇಶದಾದ್ಯಂತ ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ನಾವು ನೀವು ನಿಜಕ್ಕೂ ಸೇಫ್ ಆಗಿದ್ದೀವಾ? ಈ ಪ್ರಶ್ನೆ ನಮ್ಮನ್ನು ನಾವು ಕೇಳ್ಕೊಂಡಾಗ ಹ್ಮ್ ಉತ್ತರ ಸಿಗೋದಿಲ್ಲ. ಅಲ್ಲೆಲ್ಲೋ ದೂರದಲ್ಲಿ ಕೋಲ್ಕತ್ತಾದಲ್ಲಾಗಿದೆ ಅಂತ ಮೈಮರೆತು ಕೂರುವಂತಹ ಪರಿಸ್ಥಿತಿ ಇವತ್ತು ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋನವ್ರು ಹೇಳೋ ಪ್ರಕಾರ ನಾವು ನೀವು ಇರುವಂತಹ ಕರ್ನಾಟಕ ಈ ರೀತಿಯಾದಂತಹ ಅಪರಾಧ ಪ್ರಕರಣಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ನಮ್ಮನ್ನ ಆಳ್ತಿರೋರು ಏನ್ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ ಅವರ ಹೆಂಡತಿಯ ಹೆಸರಿನಲ್ಲಿ ಸೈಟ್ಗಳನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕರ್ನಾಟಕ ತುಂಬಾ ಸೇಫ್ ಆಗಿದೆಯಾ ಅಂತ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಕರ್ನಾಟಕದಲ್ಲಿ ಈ ಹಿಂದೆ ಅಂದ್ರೆ ಹದಿನೈದು ತಿಂಗಳ ಒಳಗಾಗಿ ಆಗಿರುವಂತಹ ಅಪರಾಧ ಪ್ರಕರಣಗಳನ್ನ, ಅದು ರಿಪೋರ್ಟ್ ಆಗಿರುವಂತಹ ಅಪರಾಧ ಪ್ರಕರಣಗಳನ್ನ ನೋಡಿದ್ರೆ ನಿಜಕ್ಕೂ ನಾವು ನೀವು ಬೆಚ್ಚಿ ಬೀಳ್ತೀವಿ. ಯಾಕೆ ಕೇಳಿದ್ರೆ ಐನೂರ ತೊಂಬತ್ತೆಂಟು ಅತ್ಯಾಚಾರ ಪ್ರಕರಣಗಳು ಕರ್ನಾಟಕದಲ್ಲಿ ದಾಖಲಾಗಿದ್ದಾವೆ. ದಾಖಲಾಗದಲ್ಲೇ ಇರುವಂಥದ್ದು ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಅರವತ್ತೇಳರಷ್ಟು ಪ್ರಕರಣಗಳು ಹ್ಯೂಮನ್ ಟ್ರಾಫಿಕಿಂಗ್ನ ಮೇಲೆ ಪ್ರಕರಣಗಳು ದಾಖಲಾಗಿದ್ದಾವೆ. ನಾಲ್ಕು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಮಹಿಳೆಯರ ಮೇಲಿನ ದೌರ್ಜನ್ಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗಳಲ್ಲಿ ರೆಕಾರ್ಡ್ ಆಗಿದ್ದಾವೆ. ಆದ್ರೆ ರೆಕಾರ್ಡ್ ಆಗದಲ್ಲೇ ಇರುವಂಥದ್ದು ಎಷ್ಟಿದೆ ಅಂತ ನಮಗ್ ಗೊತ್ತಿಲ್ಲ. ಕರ್ನಾಟಕ ಮಹಿಳೆಯರಿಗೆ ಎಷ್ಟು ಸುರಕ್ಷಿತ ಹಾಗಾದ್ರೆ? ಯಾವ ಕಾಲದಲ್ಲಿ ಮಹಿಳೆಯರನ್ನ ಅಕ್ಕ ಮಹಾದೇವಿ ಅಂಥವ್ರನ್ನ ಕರ್ನಾಟಕ ನೋಡಿತ್ತೋ ಅಂತಹ ಕರ್ನಾಟಕ ಇವತ್ತು ಎಷ್ಟು ಅನ್ಸೇಫ್ ಆಗಿದೆ. ಕರ್ನಾಟಕದಲ್ಲಿ ಇತ್ತೀಚೆಗಿನ ಪ್ರಕರಣಗಳನ್ನೇ ತೆಗೆದುಕೊಳ್ತಾ ಹೋಯ್ತು ಅಂತಂದ್ರೆ ಅನೇಕ ಪ್ರಕರಣಗಳು ಸುಮ್ಮನೆ ನಾವೊಂದು ಆ ನಮಗ್ ನೆನಪಿರುವಂತಹ ಪ್ರಕರಣಗಳನ್ನೇ ನೋಡ್ತಾ ಹೋಯ್ತು ಅಂತಂದ್ರೆ, ಮೊದಲನೇದಾಗಿ ಉಡುಪಿನಲ್ಲಿ ಒಂದು ಕೇಸ್ ಆಯ್ತು. ಅಲ್ಲಿನ ಶೌಚಾಲಯದಲ್ಲಿ ಮೊಬೈಲ್ಗಳನ್ನ ಇಟ್ಟು, ಕ್ಯಾಮ್ರಾಗಳನ್ನ ಇಟ್ಟು ಅಲ್ಲಿರುವಂತಹ ವಿದ್ಯಾರ್ಥಿನಿಯರ ವಿಡಿಯೋಗಳನ್ನ ರೆಕಾರ್ಡ್ ಮಾಡುವಂತಹ ಪ್ರಯತ್ನಗಳಾಗತ್ತೆ. ನಮ್ಮವ್ರು ಹೇಳ್ತಾರೆ ಅದೊಂದು ದೊಡ್ಡ, ನಮ್ಮ ಮಿನಿಸ್ಟ್ರುಗಳು ಹೇಳ್ತಾರೆ, ನಮ್ಮ ಆ ಆಳುವಂಥವ್ರು ಹೇಳ್ತಾರೆ, ನಮ್ಮ ಸರ್ಕಾರಗಳು ಹೇಳುತ್ತೆ ಇದು ಕೇವಲ ಪ್ರ್ಯಾಂಕ್ ಮಾಡ್ಲಿಕ್ಕೋಸ್ಕರ ಮಾಡಿದ್ದು. ಮತ್ತು ಚಾರ್ಜ್ ಶೀಟ್ ಹಾಕ್ತಾರೆ. ಆ ಯಾರು ಅಪರಾಧ ಪ್ರಕರಣಗಳಲ್ಲಿ ಆರೋಪಿಗಳಿದ್ದಾರೆ ಆ ಆರೋಪಿಗಳು ಬೇಲ್ ಮೇಲೆ ಆರಾಮಾಗಿ ಹೊರಗಡೆ ಇದ್ದಾರೆ, ಅವ್ರಿಗೇನೂ ಆಗಿಲ್ಲ, ಆರಾಮಾಗಿದ್ದಾರೆ, ಆ ಬೇಲ್ ಮೇಲೆ ಆರಾಮಾಗಿ ಹೊರಗಡೆ ಇದ್ದಾರೆ. ಇದು ಒಂದು ಪ್ರಕರಣ. ಆದ್ರೆ ಈ ಪ್ರಕರಣದಿಂದ ನಮ್ಮ ಕಲೆಕ್ಟಿವ್ ಕಾನ್ಶಿಯಸ್ನೆಸ್ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನುವಂಥದ್ದನ್ನ ಇಡೀ ಇದಕ್ಕೆ ಕಮ್ಯುನಲ್ ಆಂಗಲ್ ಕೊಡುವಂತಹ ಪ್ರಯತ್ನ ಮಾಡಿದ್ರು, ಅದ್ ಮಾಡಿದ್ರು, ಇದು ಮಾಡಿದ್ರು, ಅದೆಲ್ಲದನ್ನು ಸೈಡಿಗಿಟ್ಟುನುವೆ ಮಹಿಳೆಯರ ಸುರಕ್ಷತೆ ಅಂತ ಬಂದಾಗ ಯಾರೆಷ್ಟು ಸೀರಿಯಸ್ ಆಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ನಿಜಕ್ಕೂ ದೊಡ್ಡದಾಗಿರುವಂತಹ ಪ್ರಶ್ನೆ ಕಾಡತ್ತೆ ನಮ್ಗೆ. ಅದಾದ್ರೂ ಪರವಾಗಿಲ್ಲ, ಬೆಳಗಾವಿನಲ್ಲಿ ಸೆಷನ್ ನಡೀತಾ ಇತ್ತು, ಅವಾಗ ಬೆಳಗಾವಿನಲ್ಲಿ ಸೆಷನ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ಯಾವುದೋ ಕ್ಷುಲ್ಲಕ ಅಂದ್ರೆ ಬಹಳ ಕ್ಷುಲ್ಲಕ ಕಾರಣಕ್ಕೋಸ್ಕರ ಆಕೆಯನ್ನ ಕರೆಂಟಿನ ಕಂಬಕ್ಕೆ ಕಟ್ಟಿ ಥಳಿಸುವಂತಹ ಪ್ರಕರಣ ಹನ್ನೆರಡೂವರೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೂ ಕೂಡ ಪೊಲೀಸರು ಬಂದು ಅದನ್ನು ಅವರನ್ನ ಬಿಡಿಸುವವರೆಗೂ ಕೂಡ ಮಹಿಳೆಯನ್ನ ಬೆತ್ತಲುಗೊಳಿಸಿ ಅರೆ ನಗ್ ನಗ್ನಗೊಳಿಸಿ ಅವರ ಮೇಲೆ ದೌರ್ಜನ್ಯ ಮಾಡುವಂತಹ ಪ್ರಕರಣಗಳು ಹಾಡ ಹಗಲು ನಮ್ಮ ಕಣ್ಣೆದುರುಗಡೆ ನಮ್ಮದೇ ಹಳ್ಳಿಗಳಲ್ಲಿ ನಡೀತಾ ಇದೆ. ಸರ್ಕಾರ ಏನೂ ಮಾಡ್ತಿಲ್ಲ. ಆ ಕೇಸ್ ಎಲ್ಲಿಗೆ ಹೋಯ್ತು, ಆ ಕೇಸ್ ಏನಾಗಿದೆ ಅಂತ ಕೇಳಿದ್ರೆ ನಮ್ಗೆ ಯಾರಿಗೂ ಆ ಕೇಸ್ ಬಗ್ಗೆ ಐಡಿಯಾನೂ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ, ಯಾರು ಅದನ್ನ ಮಾತಾಡ್ತಾನೂ ಇಲ್ಲ, ಮೀಡಿಯಾದಲ್ಲೂ ಬಂದಿಲ್ಲ. ಇನ್ನು ನೇಹಾ ಹಿರೇಮಠ ಅವ್ರ ಕೇಸು, ಕಮ್ಯುನಲ್ ಆಂಗಲು, ಲವ್ ಜಿಹಾದು ಎಲ್ಲದನ್ನೂ ಒತ್ತಟ್ಟಿಗಿಟ್ಟು ನೋಡಿದ್ರೆ ಹಾಡ ಹಗಲೇ ಒಬ್ಬ ವಿದ್ಯಾರ್ಥಿನಿಯನ್ನ ಕಾಲೇಜಿನ ಕ್ಯಾಂಪಸ್ನಲ್ಲಿ ಬರ್ಬರವಾಗಿ ಹತ್ಯೆ ಮಾಡುವಂತಹ, ಅದು ಸಿ ಸಿ ಟಿವಿಯಲ್ಲಿ ನಾವೆಲ್ಲರೂ ನೋಡಿದ್ರೆ ಬಹಳ ಬೆಚ್ಚಿ ಬೀಳುವಂತಹ ದೃಶ್ಯಾವಳಿಗಳದು. ಆ ರೀತಿಯಾಗಿ ಕೊಲೆ ಮಾಡುವಂತಹ ಪ್ರಕರಣಗಳಿದ್ದಾವೆ. ಇವತ್ತು ಆರೋಪಿ ಎಲ್ಲಿದ್ದಾನೆ, ಆ ಕೇಸ್ ಏನಾಯ್ತು, ಸರ್ಕಾರ ಈ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಅದಾದ್ಮೇಲೆ ಹೆಣ್ಣು ಮಕ್ಕಳ ಸುರಕ್ಷತೆಗೋಸ್ಕರ ಕಾಲೇಜ್ನಲ್ಲಿ ಏನ್ ಕ್ರಮ ಕೈಗೊಂಡಿದ್ದಾರೆ ಅನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಯಾಕೆ ಹೇಳ್ತಾ ಇಲ್ಲ? ಆಶ್ಚರ್ಯ ಆಗುತ್ತಲ್ಲ. ನಾವೆಲ್ಲರೂ ಪ್ರಶ್ನೆ ಮಾಡ್ಲೇಬೇಕಾಗಿರುವಂತಹ ವಿಚಾರ ಇದು. ಇನ್ನು ಇನ್ ಡಿಸೆಂಬರ್ನ ನಂತರದಲ್ಲಂತೂ ಅನೇಕ ಕೇಸ್ಗಳು ನಾವು ನೋಡ್ತಾ ಹೋದ್ರೆ, ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಕೋರಮಂಗಲದ ಪಿ ಜಿ ಒಂದರಲ್ಲಿ ವಾಸವಾಗಿದ್ದಂತಹ ಒಬ್ಬಳು ಡ್ಯಾನ್ಸರ್, ಅವಳನ್ನ ಒಬ್ಬ ಯುವಕ ಒಳಗಡೆ ಪಿ ಜಿಯ ಒಳಗಡೆ ಹೋಗಿ ಸಿ ಸಿ ಕ್ಯಾಮ್ರಾ ಇದ್ದ ನಂತರವೂ ಕೂಡ ಪಿ ಜಿಯ ಒಳಗಡೆ ಹೋಗಿ ಮರ್ಡರ್ ಮಾಡಿ ಬರ್ತಾನೆ. ಆಟೋ ಡ್ರೈವರ್ ಒಬ್ಬ ಕೋರಮಂಗಲದಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಆ ಆ ಆ ಹೆಣ್ಮಗಳು ಯಾರು ಅಂತಾನೆ ಇದುವರೆಗೂ ಐಡೆಂಟಿಫೈ ಆಗಿಲ್ಲ, ಪೊಲೀಸರು ಐಡೆಂಟಿಫೈ ಮಾಡಿದ್ರೋ ಇಲ್ಲೋ ಅಂತಾನು ಮಾಧ್ಯಮಗಳಲ್ಲಿ ವರದಿ ಆಗಿಲ್ಲ. ಆಕೆಯ ಮೇಲೆ ಅತ್ಯಾಚಾರ ಆಗತ್ತೆ, ಆಕೆಯನ್ನ ಮರ್ಡರ್ ಮಾಡ್ತಾನೆ. ಆ ಮುಬಾರಕ್ ಅನ್ನುವಂತಹ ಆರೋಪಿ ಇವತ್ತು ಅವನು ಪೊಲೀಸರ ಬಂಧನದಲ್ಲಿದ್ದಾನೆ. ಆ ನಂತರ ಕೇಸ್ ಏನಾಯ್ತು ಅನ್ನೋದ್ರ ಬಗ್ಗೆ ಮೀಡಿಯಾದಲ್ಲೆಲ್ಲೂ ವರದಿ ಸಿಗ್ಲಿಲ್ಲ ನಮ್ಗೆ. ಪೊಲೀಸರು ಅದನ್ನ ಮುಂದಕ್ಕೆ ಏನ್ ಮಾಡಿದ್ದಾರೆ, ನ್ಯಾಯಾಲಯಕ್ಕೆ ಹೋಗಿದ್ಯಾ, ಏನ್ ಕತೆ, ಇದು ಯಾವ್ದ್ರ ಬಗ್ಗೆನೂ ನಮಗ್ ಗೊತ್ತಿಲ್ಲ. ಅಂದ್ರೆ ಇಡೀ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಹದಗೆಡ್ತಿರೋದು ಒಂದ್ ಕಡೆ ಆಯ್ತು ಅಂತಂದ್ರೆ, ಮಹಿಳೆಯರ ಸುರಕ್ಷತೆ ಬಗ್ಗೆ ಕಿಂಚಿತ್ ಕೂಡ ಕಾಳಜಿ ಇಲ್ಲ. ಮಹಿಳೆಯರ ಸುರಕ್ಷತೆ ಬಗ್ಗೆ ಯಾವ ಸಚಿವರು ಕೂಡ ಏನೊಂದು ನಾವೇನ್ ಕ್ರಮ ಕೈಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಯಾಕೆ ಸರ್ಕಾರದ ಭಾಗವಾಗಿರುವಂತಹ ಮಹಿಳಾ ಸಚಿವರು ಯಾಕೆ ಈ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ? ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಈ ಬಗ್ಗೆ ಎಷ್ಟು ಪ್ರಶ್ನೆಗಳನ್ನ ಎತ್ತಿದೆ, ಅಲ್ಲಿರುವಂತಹ ಕರ್ನಾಟಕದ ಪ್ರಕರಣಗಳು ಏನಾಗಿದ್ದಾವೆ ಅನ್ನೋದ್ರ ಬಗ್ಗೆ ಎಲ್ಲೂ ಯಾಕೆ ಚರ್ಚೆ ಆಗ್ತಾ ಇಲ್ಲ? ನಾವೆಲ್ಲರೂ ಕೂಡ ಯಾವ್ದಾದ್ರೂ ಅತ್ಯಾಚಾರದ ಪ್ರಕರಣಗಳು ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲಿ, ಅದು ನಿರ್ಭಯದಿಂದ ಹಿಡಿದು ಮೊನ್ಮೊನ್ನೆ ಕೋಲ್ಕತ್ತಾ ಇನ್ಸಿಡೆಂಟ್ನವರೆಗೆ ನಾವೆಲ್ಲರೂ ಕೂಡ ಮೊಂಬತ್ತಿ ಹಿಡಿದು ದೊಡ್ಡದಾಗಿರುವಂತಹ ಮಾರ್ಚ್ಗಳನ್ನ ಮಾಡ್ತೀವಿ. ಆದ್ರೆ ಸರಿಯಾಗಿರುವಂತಹ ಪ್ರಶ್ನೆಗಳನ್ನ ನಾವ್ ಯಾಕೆ ಕೇಳ್ತಿಲ್ಲ? ಮತ್ತೆ ಯಾರು ಉತ್ತರವನ್ನ ಕೊಡ ಕೊಡೋದಕ್ಕೆ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೋ ಅವ್ರು ಯಾಕೆ ಉತ್ತರ ಕೊಡ್ತಾ ಇಲ್ಲ?
ಈ ಎಲ್ಲ ಪ್ರಶ್ನೆಗಳನ್ನ ನಾವು ಕೇಳಲೇಬೇಕಾದಂತಹ ಅಗತ್ಯ ಇದೆ. ಕರ್ನಾಟಕವನ್ನ ರೇಪ್ ಕ್ಯಾಪಿಟಲ್ ಮಾಡುವಂಥದ್ದು, ಕರ್ನಾಟಕವನ್ನ ಮಹಿಳೆಯರ ಸುರಕ್ಷತೆಗೆ ವಿರೋಧಿಯಾಗಿ ಆಗಿಸುವಂತಹ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೂ ನಾವು ಬಿಡುವಂತಹ ಅಗತ್ಯ ಇಲ್ಲ. ಈ ಬಗ್ಗೆ ನಾವೆಲ್ಲರೂ ಕೂಡ ದನಿ ಎತ್ತಬೇಕಾಗಿದೆ. ಈ ಬಗ್ಗೆ ನಾವೆಲ್ಲರೂ ಕೂಡ ಅತ್ಯಂತ ಅಗತ್ಯವಾಗಿ ಚರ್ಚೆಯನ್ನ ಮಾಡಬೇಕಾಗಿದೆ, ಪ್ರಶ್ನೆಯನ್ನ ಕೇಳಬೇಕಾಗಿದೆ.